ಕೊನೆಗೂ ಗೆದ್ದು ಕ್ಯಾಪ್ಟನ್ ಆಗಿರುವಂತಹ ನಮ್ಮ ಗಿಲ್ಲಿ ಅವರು. ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬರಿಗೂ ಒಂದು ಡೌಟ್ ಇರುತ್ತೆ. ಈ ಒಂದು ವಾರ ಫ್ಯಾಮಿಲಿ ವೀಕ್ ಆಗಿರುವ ಒಂದು ಕಾರಣ ಫ್ಯಾಮಿಲಿ ಅವರೆಲ್ಲ ಬಂದು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡಿ ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಆಗಿದ್ದಾರೆ. ಯಾವುದೇ ರೀತಿ ಗೇಮ್ ಆಡಿಲ್ಲ ಅನ್ಕೊಬೋದು. ಅದ್ರ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ ಒಂದು ಗೇಮ್ ಕೂಡ ಆಡಿದ್ದಾರೆ. ಆ ಗೇಮ್ ಯಾವುದು, ಅದೇ ರೀತಿ ಆಪೋಸಿಟ್ ಪರ್ಸನ್ ಯಾರು, ಅಪೋನೆಂಟ್ ಯಾರು, ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಅದೇ ರೀತಿ ವಿಡಿಯೋ ಯಾರೆಲ್ಲ ನೋಡಿದ್ರೆ ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಿದ ವಿಡಿಯೋ ಕೊನೆವರೆಗೂ ನೋಡಿ. ಅದೇ ರೀತಿ ಈ ವಿಡಿಯೋಗೆ ಒಂದು ಟೂ ಹಂಡ್ರೆಡ್ ಲೈಕ್ಸ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಈ ವಾರ ಫ್ಯಾಮಿಲಿ ವೀಕ್ ಆಗಿರುವ ಒಂದು ಕಾರಣದಿಂದ ಯಾವುದೇ ರೀತಿ ಒಂದು ಗೇಮ್ ಸಿಕ್ಕಿರೋದಿಲ್ಲ. ಆ ಒಂದು ರೀಸನ್ ಇಂದ ಬಿಗ್ ಬಾಸ್ ಅವರು ಒಂದು ಯುನಿಕ್ ವೇ ಅಲ್ಲಿ ಈ ವಾರದ ಒಂದು ಕ್ಯಾಪ್ಟನ್ ಚೂಸ್ ಮಾಡೋದಕ್ಕೆ ಒಂದು ಸ್ಟ್ರಾಟಜಿ ಪ್ಲೇ ಮಾಡಿರ್ತಾರೆ. ಅದೇನು ಅಂತ ಹೇಳಿದ್ರೆ, ಬರುವಂತಹ ಎಲ್ಲಾ ಕುಟುಂಬದವರು ಮನೆಗೆ ಹಿಂದಿರುಗುವಂತಹ ಒಂದು ಟೈಮಲ್ಲಿ ಈ ವಾರದ ಕ್ಯಾಪ್ಟನ್ ಯಾರಾಗಬೇಕು ಅಂತ ಒಂದು ಆಯ್ಕೆ ಮಾಡುವಂತಹ ಅಧಿಕಾರ ಬಿಗ್ ಬಾಸ್ ಅವರು ಆ ಒಂದು ಕುಟುಂಬಗಳಿಗೆ ಕೊಟ್ಟಿರ್ತಾರೆ. ಈ ಒಂದು ಪ್ರೋಸೆಸ್ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹನ್ನೊಂದು ಜನ ಕಂಟೆಸ್ಟೆಂಟ್ಗಳಿದ್ದಾರೆ. ಹನ್ನೊಂದು ಜನ ಕುಟುಂಬ ಬಂದಿರುತ್ತೆ. ಖುದ್ದಾಗಿ ಏಳು ಜನ ಏಳು ಜನ ಕುಟುಂಬದವರು ಏಳು ಕುಟುಂಬದವರು ಗಿಲ್ಲಿಯವ್ರನ್ನ ಆಯ್ಕೆ ಮಾಡ್ಕೊಂತಾರೆ. ಇನ್ನಿಬ್ರು ಬಂದ್ಬಿಟ್ಟು ಅಶ್ವಿನಿ ಗೌಡವ್ರನ್ನ ಆಯ್ಕೆ ಮಾಡ್ಕೊಂತಾರೆ. ಇನ್ನೊಂದು ಕುಟುಂಬ ಬಂದ್ಬಿಟ್ಟು ಸೂರಜ್ ಅವ್ರನ್ನ, ಇನ್ನೊಂದು ಕುಟುಂಬ ಬಂದ್ಬಿಟ್ಟು ಧ್ರುವಂತ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅಂದ್ರೆ ಈಗ ಮೆಜಾರಿಟಿ ಬಂದಿರೋದು ಇಬ್ಬರಿಗೆ, ಒಂದು ಗಿಲ್ಲಿಯವ್ರಿಗೆ ಏಳು ಕುಟುಂಬದವರು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಅವ್ರು ಕ್ವಾಲಿಫೈ ಆಗ್ತಾರೆ. ಅದೇ ರೀತಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂತಹ ಅಶ್ವಿನಿ ಗೌಡವರು ಕ್ವಾಲಿಫೈ ಆಗ್ತಾರೆ. ಅಂದ್ರೆ ನಾವೆಲ್ಲ ಥಿಂಕ್ ಮಾಡಿದ್ದು ಯಾರಿಗೆ ಮೆಜಾರಿಟಿ ವೋಟ್ಸ್ ಬರುತ್ತೋ, ಯಾರು ಮೆಜಾರಿಟಿ ಪೀಪಲ್ಸ್, ಮೆಜಾರಿಟಿ ಕುಟುಂಬ ಯಾರನ್ನ ಆಯ್ಕೆ ಮಾಡ್ಕೊಂತಾರೋ ಅವ್ರು ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಆಗ್ತಾರೆ ಅಂತ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಂದು ಅಷ್ಟು ಈಸಿ ಅಲ್ಲ. ಬಿಗ್ ಬಾಸ್ ಅವರು ಯುನೀಕ್ ಆಗಿ ಥಿಂಕ್ ಮಾಡಿಬಿಟ್ಟು ಆ ಒಂದು ಬೋರ್ಡ್ ಅಲ್ಲಿ ಟಾಪ್ ಅಲ್ಲಿ ಇರುವಂತಹ ಗಿಲ್ಲಿ ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವ್ರಿಗೆ ಒಂದು ಗೇಮ್ ಕೊಡ್ತಾರೆ. ಗೇಮ್ ಏನು ಅಂತ ಹೇಳಿದ್ರೆ, ಗಾರ್ಡನ್ ಏರಿಯಾದಲ್ಲಿ ಎರಡು ಬಾಕ್ಸ್ ಇರುತ್ತೆ, ಒಂದು ಗಿಲ್ಲಿ ಅವ್ರಿಗೆ ಮತ್ತೊಂದು ಅಶ್ವಿನಿ ಗೌಡ ಅವ್ರಿಗೆ. ಆ ಎರಡು ಬಾಕ್ಸ್ಗಳಲ್ಲಿ ಬಾಲ್ಸ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಬಾಲ್ಸ್ ಇರುತ್ತೆ. ಸೊ ಇಲ್ಲಿ ಆಟ ಏನು ಅಂತ ಹೇಳಿದ್ರೆ, ಅವ್ರಿಗೊಂದು ಬಲೂನ್ ಕೊಟ್ಟಿರ್ತಾರೆ. ಆ ಬಲೂನ ಮೇಲೆಗೆ ಹಾಕ್ಬೇಕು, ಅದು ಕೆಳಗಡೆ ಬೀಳದಂತೆ ನೋಡ್ಕೊಂಡು ಆ ಬಾಕ್ಸ್ ಅಲ್ಲಿ ಇರುವಂತಹ ಬಾಲ್ಸ್ ನ ಶೇಖರಣೆ ಮಾಡ್ಕೊಂಡು ಅವ್ರಿಗೆ ಕೊಟ್ಟಿರುವಂತಹ ಒಂದು ಗೋಲ್ ಯಾವ ಪ್ಲೇಸ್ ಕೊಟ್ಟಿರ್ತಾರೋ ಆ ಪ್ಲೇಸ್ ಅಲ್ಲಿ ಹೋಗಿ ಇಡ್ಬೇಕು ಅದನ್ನ. ಆಕ್ಚುಲಿ ಗೇಮ್ ಏನಿದೆ ಹೇಳೋದಕ್ಕೆ ನೋಡೋದಕ್ಕೆ ತುಂಬಾನೇ ಈಸಿ ಇರುತ್ತೆ, ಬಟ್ ಆಡೋದಕ್ಕೆ ಮಾತ್ರ ತುಂಬಾನೇ ಕಷ್ಟ. ಸ್ವಲ್ಪ ಬ್ರೈನ್ ಅಲ್ಲಿ ಯೂಸ್ ಮಾಡ್ಬೇಕು ಇದಕ್ಕೆ. ಈ ಗೇಮ್ಗೆ ಪರ್ಟಿಕ್ಯುಲರ್ ಟೈಮ್ ಇರುತ್ತೆ, ಅದೇ ರೀತಿ ಬೇರೆ ಬೇರೆ ಸುತ್ತುಗಳು ಕೂಡ ಇರುತ್ತೆ. ಈ ಒಂದು ಆಟಕ್ಕೆ ಉಸ್ತುವಾರಿಯಾಗಿ ಕಾವ್ಯ ಅವರು ನಿರ್ವಹಣೆ ಮಾಡ್ತಾರೆ. ಸೊ ಅಶ್ವಿನಿ ಗೌಡ ಅವ್ರಿಗೆ ಸೂರಜ್ ಅವರು ಮತ್ತೆ ಧ್ರುವಂತ್ ಅವರು ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಸ್ಟ್ರಾಟಜಿ ಎಲ್ಲ ಹೇಳ್ಕೊಡ್ತಾರೆ, ಅದೇ ರೀತಿ ಗ್ರೇ ಏರಿಯಾ ಎಲ್ಲ ಹೇಳ್ಕೊಡ್ತಾರೆ. ಬಟ್ ಆದ್ರೆ ಇಲ್ಲಿ ಯಾವ ಗ್ರೇ ಏರಿಯಾ ಕೂಡ ವರ್ಕ್ ಆಗೋದಿಲ್ಲ. ಗಿಲ್ಲಿ ಅವ್ರಿಗೆ ಸ್ಪಂದನ ಅವರು ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಸೊ ಕೊನೆಗೂ ನಮ್ಮ ಗಿಲ್ಲಿ ಅವರು ಗೆದ್ದು ಕ್ಯಾಪ್ಟನ್ ಆಗಿರೋದಂತೂ ನಿಜ. ಬಟ್ ಏನು ಅಂತ ಹೇಳಿದ್ರೆ ಅಫಿಷಿಯಲಿ ಇನ್ನೂ ಅನೌನ್ಸ್ಮೆಂಟ್ ಮಾಡಿಲ್ಲ. ಲೈವ್ ಅಲ್ಲಿ ಆ ಒಂದು ಕ್ಯಾಪ್ಟನ್ ರೂಮ್ ಏನಿದೆ ಅದಿನ್ನ ಓಪನ್ ಆಗಿಲ್ಲ, ಮತ್ತೆ ಜಾರ್ ಬೋರ್ಡ್ ಬರುತ್ತಲ್ವಾ ಆ ಒಂದು ಫೋಟೋ ಅದು ಕೂಡ ಬಂದಿಲ್ಲ ಇನ್ನು. ಇಲ್ಲಿ ಡೆಫಿನೆಟ್ಲಿ ಗಿಲ್ಲಿ ಅವರು ಗೆದ್ದು ಕ್ಯಾಪ್ಟನ್ ಆಗಿರೋದಂತೂ ನಿಜ. ಲೈವ್ ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಅಲ್ಲಿ ಆಟನ ನೋಡ್ತಿರುವಂತಹ ಸ್ಪರ್ಧಿಗಳು ಮಾತನಾಡೋದು ಮಾತ್ರ ನಮ್ಗೆ ಆವಾಗವಾಗ ಕೇಳಿಸೋ ತರ ತೋರಿಸ್ತಿದ್ದಾರೆ. ಆಟನ ಫುಲ್ ಫ್ಲೆಡ್ಜ್ ಆಗಿ ಎಲ್ಲ ಮ್ಯೂಟ್ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಆಟ ಆಡೋದು ನಮ್ಗೇನು ತೋರಿಸ್ತಿಲ್ಲ. ಬಟ್ ಆಟ ಯಾವುದು ಅಂತ ನಾವಿಲ್ಲಿ ಗೆಸ್ ಮಾಡ್ಬೋದು, ಅರ್ಥ ಮಾಡ್ಕೊಬೋದು. ನಮ್ಮ ಪ್ರಕಾರ ಈ ಒಂದು ಬಿಗ್ ಬಾಸ್ ಸೀಸನ್ ಅಲ್ಲಿ ಮೊದಲನೇ ಬಾರಿಗೆ ಕ್ಯಾಪ್ಟನ್ ಆಗಿರುವಂತಹ ಗಿಲ್ಲಿ ಅವ್ರಿಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಕ್ಯಾಪ್ಟನ್ ಮೂಮೆಂಟ್ ಯಾವ್ದಿರುತ್ತೋ ಅದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಒಂದು ಸ್ಪೆಷಲ್ ಪ್ರೋಮೋ ಆಗ್ಬಿಟ್ಟು ಅದ್ರ ಬಗ್ಗೆ ಏನಾದರೂ ನಮಗೆ ತೋರಿಸ್ತಾರಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮೂಮೆಂಟ್ ನಿಮ್ಗೆ ಯಾವ ಥರ ಅನಿಸ್ತು? ಗಿಲ್ಲಿ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ, ಅವರು ಕ್ಯಾಪ್ಟನ್ ಆಗಬೇಕು ಅಂತ ಆಲ್ಮೋಸ್ಟ್ ಹದಿಮೂರು ವಾರದಿಂದ ವೇಟ್ ಮಾಡ್ತಾನೆ ಇದ್ರು. ಆ ದಿನ ಇವತ್ತು ಬಂದಿದೆ. ಬೇರೆಯವರೆಲ್ಲ ಹೇಳ್ಕೊಂಡವ್ರ ರೀತಿ ಪುಕ್ಸಾಟೆಯಾಗಿ ಫ್ರೀ ಆಗಿ ಏನು ನಮ್ಮ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿಲ್ಲ. ಆಟ ಗೆದ್ದು ಆಟದಲ್ಲಿ ಅವರ ತಾಕತ್ತು ತೋರಿಸಿ ಗಮ್ಮತ್ತು ತೋರಿಸಿ ಕ್ಯಾಪ್ಟನ್ ಆಗಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದೇ ರೀತಿ ಲೈವ್ಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಕೀಪ್ ಸ್ಟೇ. ಯಾರೆಲ್ಲ ನೋಡ್ತಿದ್ರು ದಯವಿಟ್ಟು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದು ಈ ವಿಡಿಯೋದಲ್ಲಿ ವಿಚಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.